ಪ್ರಥಮನಿಗೆ ಕಪ್ಪು ಮಸಿ ಬಳಿದ ಹೋರಾಟಗಾರರು. ಇವೆಲ್ಲ ಬೇಕಿತ್ತೇನೋ ಪಪ್ಸ್ ಪುನೀತ ಅಲಿಯಾಸ್ ಪ್ರಥಮ. ನಮ್ಮ ಸಂವಿಧಾನದ ಬಗ್ಗೆ ಅತಿ ಕೀಳಾಗಿ ಮಾತನಾಡಿದ ಪ್ರಥಮನಿಗೆ ಕಪ್ಪು ಮಸಿ ಬಳಿದ ಅಂಬೇಡ್ಕರ್ ವಾದಿಗಳು. ಪೊಲೀಸರ ಎದುರೇ ಪ್ರಥಮನಿಗೆ ಕಪ್ಪು ಮಸಿ ಬಳಿತ. ಕರ್ಮ ರಿಟರ್ನ್ ಆಗಿದೆ ಪಪ್ಸ್ ಪುನೀತನಿಗೆ. ಯಾವನೋ ಹೊಡೆದಿದ್ದಕ್ಕೆ, ಯಾವನ ಕೈಲೋ ಹೊಡೆಸ್ಕೊಂಡಿದ್ದಕ್ಕೆ ಡಿ ಬಾಸ್ ನೇಮನ ಹಾಳು ಮಾಡಕ್ಕೆ ಬಂದಿದ್ದಂತಹ ಪಪ್ಸ್ ಪುನೀತನಿಗೆ ಇಂದು ಅಂಬೇಡ್ಕರ್ ವಾದಿಗಳು ರುಚಿ ಮುಟ್ಟಿಸಿದ್ದಾರೆ. ಸಂವಿಧಾನದಲ್ಲಿ, ಅಂದರೆ ಅಂಬೇಡ್ಕರ್ ಬರೆದಂತಹ ನಮ್ಮ ಸಂವಿಧಾನದಲ್ಲಿ ಕೆಲವು ತಪ್ಪುಗಳಿವೆ ಅಂತ ಮೀಡಿಯಾ ಮುಂದೆನೇ ಹೇಳಿದಂತಹ ಈ ಬೇವರ್ಸಿಗೆ ಅಂಬೇಡ್ಕರ್ ವಾದಿಗಳು ಈಗ ಮುಖಕ್ಕೆ ಮಸಿ ಬಳಿಯುವ ಮುಖಾಂತರ ಪಾಠ ಕಲಿಸಿದ್ದಾರೆ. ಇನ್ನಾದರೂ ಇವನು ಸರಿ ಆಗ್ತಾನ ನೋಡಬೇಕು. ಏನೋ ಮಾಡಕ್ಕೋಗಿ ಏನೋ ಮಾಡ್ಕೊಂಡಿದ್ದಾನೆ, ಅನುಭವಿಸ್ಲಿ. ಬಹುಶಃ ಡಿ ಬಾಸ್ ವಿರುದ್ಧ ಮಾತನಾಡೋರ್ಗೆಲ್ಲ, ಡಿ ಬಾಸ್ ವಿರುದ್ಧ ಕತ್ತಿ ಮಸೆಯೋರ್ಗೆಲ್ಲ ಆ ದೇವರೇ ತಕ್ಕ ಶಾಸ್ತಿಯನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಮುಂದೆ ಇವನ ಗತಿ ಏನಾಗುತ್ತೆ? ಇವನ್ ಮೇಲೆ ಇನ್ನು ಎಷ್ಟು ದೂರುಗಳು ದಾಖಲಾಗುತ್ತೆ? ಸುಮ್ಮನೆ ಬಿಡ್ತಾರ ಇವನ್ನ? ಕಾನೂನು ಏನು ಮಾಡುತ್ತೆ ಇವನಿಗೆ? ಕಾದು ನೋಡೋಣ.